ಶಾಂತಲಿಂಗೇಶ್ವರ ಹುಲ್ಕುಂಟಿ ಮಠದಲ್ಲಿ ಮೂರನೇ ಸೋಮವಾರದಂದು ಅದ್ಧೂರಿ ಜಾತ್ರಾ ಮಹೋತ್ಸವ. ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದ ಸುಕ್ಷೇತ್ರ ಶಾಂತಲಿಂಗೇಶ್ವರ ಹುಲಕುಂಟಿ ಮಠವು ಕಲ್ಯಾಣ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಪ್ರಸ್ತುತ ಶ್ರಾವಣ ಮಾಸದ ಮೂರನೇ ಸೋಮವಾರ ಆಗಸ್ಟ್ 11ರಂದು ಶಾಂತಲಿಂಗೇಶ್ವರ ಮಠದ ಶಿವಾನಂದ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ದಿನವಿಡೀ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿವೆ. ಶಾಂತಲಿಂಗೇಶ್ವರ ಗದ್ದುಗೆಗೆ ಬಿಲ್ವಾರ್ಚನೆ, ವಿಶೇಷ ಪೂಜೆ, ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ನಂತರ ಕುಸ್ತಿ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳು ನಡೆಯಲಿವೆ. ಸಂಜೆ 4ಕ್ಕೆ ರಥೋತ್ಸವ ಜರುಗಲಿದೆ. ಸೊಲ್ಲಾಪುರದ ಕಿರೀಟ ಮಠದ ಸ್ವಾಮಿನಾಥ ಸ್ವಾಮಿಗಳು, ರಟ್ಕಲ್ ವಿರಕ್ತ ಮಠದ ನೀಲಕಂಠ ದೇವರು, ಠಾಣಾ ಕುಸ್ನೂರು ಮಠದ ಸಿದ್ಧಲಿಂಗ ಸ್ವಾಮೀಜಿ, ಸಾಯಿಗಾಂವ್ನ ಪೂಜ್ಯ ಶಿವಾನಂದ ಸ್ವಾಮೀಜಿಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ರಥೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಸಂಸದ ಸಾಗರ ಖಂಡ್ರೆ, ಹುಮ್ನಾಬಾದ್ ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಭಾಗಿಯಾಗಲಿದ್ದಾರೆ. ಈ ಸಂದರ್ಭದಲ್ಲಿ ಶಾಂತಲಿಂಗೇಶ್ವರ ಪಲ್ಲಕ್ಕಿ ಮೆರವಣಿಗೆ, ರಥೋತ್ಸವ ಅದ್ದೂರಿಯಾಗಿ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜಾತ್ರೆಗೆ ಸುತ್ತಮುತ್ತಲಿನ ಹಳ್ಳಿಗ ಜನರು ಸೇರಿದಂತೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶದ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಬರುತ್ತಾರೆ. ಈ ವರ್ಷವೂ ವಿಶೇಷವಾಗಿ ಅದ್ಧೂರಿಯಾಗಿ ರಥೋತ್ಸವ ಜರುಗಲಿದೆ ಎಂದು ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಮಣಿಪ್ರ ಶಿವಾನಂದ ಮಹಾಸ್ವಾಮೀಜಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಠದ ಕಾರ್ಯದರ್ಶಿ ಓಂಕಾರ್ ಬೆಂಚಿಂಚೋಳೆ, ಪೂಜಾರಿ ಶಿವಕುಮಾರ ಸ್ವಾಮಿ, ಮಠದ ಸದ್ಭಕ್ತರು ಹಾಗೂ ಗ್ರಾಮದ ಹಿರಿಯರಾದ ಶಾಂತಪ್ಪ ಗಡಗಂಚಿ, ಮಲ್ಲಿಕಾರ್ಜುನ್ ಕಡಗಂಚಿ, ಧೂಳಪ್ಪ ಬನ್ನಾಳೆ, ಶಿವಕುಮಾರ್ ಪರ್ವತ್ಮಠ್, ವೀರಶೆಟ್ಟಿ ಕಲ್ಲ, ಸುರೇಶ್ ಬೊರ್ಕೆ, ಸುರೇಶ್ ಅಲ್ಲೂರೆ, ರಾಜಶೇಖರ್ ಬನ್ನಾಳೆ, ರಾಜ್ಕುಮಾರ್ ಬಿರಾದಾರ್, ಮೌನೇಶ್ವರ್ ಪಂಚಾಳ್, ಲೋಕೇಶ್ ಪವಾರ್, ಶಿವಕುಮಾರ್ ದಿಂಡೆ, ನಾಗರಾಜ್ ಕುರ್ಖೆಳಗೆ ಸೇರಿದಂತೆ ಮಠದ ಭಕ್ತರುಗಳು, ಭಕ್ತಾದಿಗಳು ಸ್ವಾಗತ ಕೋರಿದ್ದಾರೆ. ಹುಲ್ಕುಂಟಿ ಮಠದ ಪೂಜ್ಯರಾದ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟಕ್ ಚಿಂಚೋಳಿಯ ಗ್ರಾಮದಲ್ಲಿ ಹುಲಕುಂಟಿಯ ಶಾಂತಲಿಂಗೇಶ್ವರ ಸಂಸ್ಥಾನ ಮಠವು ಅತ್ಯಂತ ಪ್ರಾಚೀನ ಕಾಲದಿಂದ ಇಲ್ಲಿಯವರೆಗೆ ಪ್ರಸಿದ್ಧಿಯನ್ನು ಪಡೆದಿರುತ್ತದೆ. ಈ ಮಠವು 12ನೇ ಶತಮಾನದ ನಂತರ ಬಸವಣ್ಣವರು ಮತ್ತು ಶರಣರ ವಿಚಾರಗಳನ್ನು ಪ್ರಸಾರ ಮತ್ತು ಪ್ರಚಾರ ಮಾಡಿರ್ತಕ್ಕಂಥ ಇದು ಪವಿತ್ರ ಭೂಮಿ. ಯಾವ ರೀತಿ ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರ ಎಷ್ಟು ಪವಿತ್ರವೋ ಅಷ್ಟೇ ಈ ಭಾಗದ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದ ಗಡಿ ಭಾಗದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ಪಕ್ಕದಲ್ಲಿ ಹುಲ್ಕುಂಟಿಯ ಶಾಂತಲಿಂಗೇಶ್ವರ ಶಿವಯೋಗಿಗಳು ಅನುಷ್ಠಾನ ಮಾಡಿರ್ತಕ್ಕಂಥ ಒಂದು ಪವಿತ್ರ ಗುಹೆ ಕೂಡ ಇಲ್ಲಿದೆ. ಆ ಗುಹೆ ಈ ವರ್ಷದಂತೆ ಈ ವರ್ಷ ಕೂಡ ಶ್ರಾವಣ ಮಾಸದ ನಡುವಿನ ಸೋಮವಾರರಂದು ಶ್ರೀ ಶಾಂತಲಿಂಗೇಶ್ವರರ ಶಿವಯೋಗಿಗಳ ಜಾತ್ರೆ ಜರುಗುತ್ತದೆ. ಆ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರ ಜೊತೆಯಲ್ಲಿ ರಥ ಮತ್ತು ಪಲ್ಲಕ್ಕಿ ಉತ್ಸವ ದಿನಾಂಕ 11/8/2025 ಸೋಮವಾರರಂದು ಜರುಗುತ್ತದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶ್ರೀ ಶಾಂತಲಿಂಗೇಶ್ವರನ ಆಶೀರ್ವಾದ ಪಡ್ಕೊಳ್ಳಬೇಕೆಂದು ಶುಭ ಹಾರೈಸುತ್ತೇವೆ.
ಹುಲ್ಕುಂಟಿ ಶ್ರೀಮಠದಲ್ಲಿ ನಡೆಯಲಿರುವ ಮೂರನೇ ಸೋಮವಾರ ದಿನದಂದು ನಡೆಯುವ ಜಾತ್ರಾ ಮಹೋತ್ಸವದ ಬಗ್ಗೆ ಅಲ್ಲಿನ ಭಕ್ತರಾದ ರೇವಣಸಿದ್ದ ಜಾಡರವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದ ಸುಕ್ಷೇತ್ರ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನ ಆಗಿರ್ತಕ್ಕಂಥದ್ದು ಈ ಶಾಂತಲಿಂಗೇಶ್ವರ ಹುಲ್ಕುಂಟಿ ಮಠ ಅಂತಕ್ಕಂಥದ್ದು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಸ್ಥಾನ ಇವತ್ತು ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರದ ಸಾವಿರಾರು ಭಕ್ತರ ಒಂದು ಶ್ರದ್ಧಾ ಕೇಂದ್ರ ಆಗಿದೆ. ಅವರ ಮನೆ ದೇವರು ಕೂಡ ಹೌದು. ಆದರೆ ಈ ಒಂದು ಸುಂದರ ವಾತಾವರಣ ನಿಸರ್ಗದಲ್ಲಿ ಮಧ್ಯೆ ಇರ್ತಕ್ಕಂಥ ಈ ದೇವಸ್ಥಾನ ಅತ್ಯಂತ ಪುಣ್ಯಕ್ಷೇತ್ರವಾಗಿದೆ. ಆದರೆ ಈ ಒಂದು ದೇವಸ್ಥಾನ ಎದುರುಗಡೆ ಕೆರೆ ಕೂಡ ಇದೆ. ಕೆರೆ ಏನಂತಂದ್ರೆ ಎತ್ತರದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ನೀರು ಜಿನುಗ್ತಾ ಇದೆ. ಇದರಿಂದ ದೇವಸ್ಥಾನ ಶಿಥಿಲಾವಸ್ಥೆಗೆ ತಲುಪ್ತಾ ಇದೆ. ಹಾಗಾಗಿ ಇಲ್ಲಿನ ಎಲ್ಲ ಸದ್ಭಕ್ತರ ಒಂದು ವಿನಂತಿ ಏನದಂತಂದ್ರೆ ಕೆರೆ ಜೀರ್ಣೋದ್ಧಾರ ಆಗಬೇಕು, ಅದು ಸುತ್ತಲೂ ಕೂಡ ಪ್ರವಾಸಿ ತಾಣ ಕೈತೋಟ ನಿರ್ಮಾಣ ಆಗಬೇಕು, ಒಂದು ಪ್ರವಾಸಿ ತಾಣ ಮಾಡ್ಬೇಕಂತಕ್ಕಂಥದ್ದು ಒಂದು ಬಹುದಿನದ ಬೇಡಿಕೆ ಇದೆ. ಜೊತೆಗೆ ಇದೇ ಏನಂದ್ರೆ 11ನೇ ತಾರೀಕು ಅಂದ್ರೆ ಪ್ರತಿ ವರ್ಷ ಶ್ರಾವಣದ ಮೂರನೇ ಸೋಮವಾರ ಜಾತ್ರೆ ಆಗ್ತದೆ. ಇದು ನಾಡಿದ್ದು ಸೋಮವಾರ ಈ ಒಂದು ದೇವಸ್ಥಾನದಲ್ಲಿ ವಿಶೇಷ ಅದ್ದೂರಿಯಾಗಿ ಜಾತ್ರೋತ್ಸವ ಜರುಗ್ತಾ. ಈ ಸಂದರ್ಭದಲ್ಲಿ ಪಲ್ಲಕ್ಕಿ ಉತ್ಸವ, ರಥೋತ್ಸವ, ಕುಸ್ತಿ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಸಭೆ ಸಮಾರಂಭಗಳು, ನಮ್ಮ ಜಿಲ್ಲೆಯ ವಿವಿಧ ಮಠಾಧೀಶರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭಕ್ತರು ಭೇಟಿ ಕೊಟ್ಟು ಪೂಜ್ಯ ಶಾಂತಲಿಂಗೇಶ್ವರ ದರ್ಶನವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ಧರ್ಮಸಭೆಯಲ್ಲಿ ಭಾಗವಹಿಸಿ ಪುನೀತರಾಗಬೇಕಂತಕ್ಕಂಥದ್ದು ಈ ಒಂದು ಸಮಸ್ತ ಖಟಕ್ ಚಿಂಚೋಳಿಯ ಸದ್ಭಕ್ತ ಮಂಡಳಿ ವತಿಯಿಂದ ನಾವು ಈ ತಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೇವೆ.